ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫರಿಬದ್.
ಚಿಕ್ಕೋಡಿ ಲೋಕಸಭಾ ಚುನಾವಣೆ ಮತದಾನದ ಸಂದರ್ಭದಲ್ಲಿ ಸ್ಥಳೀಯ ಬಿಜೆಪಿ ಮುಖಂಡ ಮುಸ್ಲಿಂ ದಂಪತಿಗಳ ಮೇಲೆ ಹಲ್ಲೆ ಮಾಡಿರುವ ಆರೋಪ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ಕೇಳಿಬಂದಿದೆ. ಮತದಾನ ಮಾಡುವ ಸಂದರ್ಭದಲ್ಲಿ ನಡೆದ ಗಲಾಟೆಯಲ್ಲಿ ದಂಪತಿಗಳನ್ನು ಥಳಿಸಲಾಗಿದೆ ಎನ್ನಲಾಗಿದ್ದು, ಬಿಜೆಪಿ ಮುಖಂಡ ಬಾಬಾ ಸಾಹೇಬ್ ದುಂಡಿರಾಮ್ ಶಿಂದೆ ಮುಸ್ಲಿಂ ದಂಪತಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದ್ದು, ಮತಗಟ್ಟೆಯಿಂದ ಎಳೆದು ತಂದು ತನ್ನ ಸ್ವಂತ ಹಾಲಿನ ಡೈರಿಯಲ್ಲಿ ಹಲ್ಲೆ ನಡೆಸಿದ್ದಾನೆ ಎಂದು ಆರೋಪಿಸಿದ್ದಾರೆ. ಒಂಬತ್ತು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ನಿಂತ್ರಿ ಅವ್ರು ಆಯ್ತ ನಾವು ಓಟ್ ಹಾಕ್ಲಾಕ ಹೋಗಿದ್ದೀವಿ ರೀ ಪುರುಷ. ಯಾನ್ ಅವ್ರಿಗೆ ನಮ್ಗೆ ಯಾನು ಜಗಳಿಲ್ಲ, ಯಾನೂ ಇಲ್ಲ ರೀ. ಒಟ್ಟು ನಿಂತು ಮನುಷ್ಯಾಗ ಜೈ ಕಿಶನ್ ಹೋದ ಇದ್ರಾಗ ಗೇರ್ಯಾಗ ಹಾಕಿ ಬಡ್ದಾರ. ನನಗೂ ಬಡ್ದಾರ್ರಿ, ಅವ್ ಅವಂಗೂ ಬಡ್ದಾರ. ನನ್
ನಿಮಗೇನು ಮಾಡ್ಯಾರ?
ನನಗೂ ಬಡ್ದಾರ. ಗಂಡ ಯಾಕೆ ಬಡ್ಲಾಕತ್ತೀರಿ, ಎದಕ್ಕೆ ಏನಿಲ್ಲ, ತಪ್ಪು ಏನಿಲ್ಲ, ಎದಕ್ಕೆ ಬಡ್ಲಾತ್ತೀರಿ ಕೇಸಿ ನಮ್ಗೆ ಕಿಸ್ಲಾಕ ಹೋದಂಗೆ ಅಲ್ಲಿ ನನಗೆ ನುಗ್ಗಿಸ್ಕೊಟ್ರು ನುಗ್ಗಿಸ್ಕೊಟ್ರು ನನಗೂ ಒದ್ರು. ಯಾವ ಒಂದು ಊರಿಗಿತ್ತು ನೀವು ಜೈ ಕಿಶನ್ ಯಾನ್ ಜುಮ್ ಕಿಶನ್ ಯಾನ್ ಹೋಗುದ್ರಲ್ಲ, ವಾಡಿಗೆ ಹೋಗಿ ನಾನು ಬೈತೀನಿ. ಆ ದಾದಾ ಶಿಂದ್ಯಾ ದಾದಾ ಸಿಂಗ್ ಹುಡುಗ ಯಾವ್ದಿತ್ತು ಅನ್ನೋ ಅದೇ ನನಗೆ ಅವ್ರ ಅಣ್ತಮ್ರ ಅಂತ ಹುಡುಗ ಅವ್ರು ಭಾಳ ಬಡದ್ರು, ಚಪ್ಪಲಿ ಬಡ್ದಾರ.
ಅವ್ರ ಅಣ್ಣ ತಮ್ಮರು
ತಗೊಂಡಾರಿ, ಕಂಪ್ಲೇಂಟ್ ತಗೊಂಡಾರ
ಕಂಪ್ಲೇಂಟ್ ತೊಗೊಂಡರು. ಪಿ ಎಸ್ I ಬರೋಣ ಎಫ್ ಆರ್ ಮಾಡ್ತಾರೆ.
ರೀ. ಮುದುಕಗ ಅಟ್ಟ ಇಟ್ಟ ನೋಡ್ರಿ, ಮತ್ತೆ ಯಾನೂ ಇಲ್ಲ.